ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ pramod muthalik ಮಾತನಾಡಿದ್ದಾರೆ. ಈ ಪ್ರಕರಣದ ವಿಚಾರವಾಗಿ ಎಸ್ಐಟಿ ವರದಿ ಬಂದ ಬಳಿಕ ಸತ್ಯಾಸತ್ಯತೆ ತಿಳಿಯಲಿದೆ. ಇಂತಹ ವಿಚಾರದಲ್ಲಿ ಯಾರು ರಾಜಕಾರಣ ಮಾಡಬಾರದು ಅಂತ ಶ್ರೀರಾಮಸೇನೆಯ ಮುಖ್ಯಸ್ಥ pramod muthalik ಹೇಳಿದ್ದಾರೆ.
ಎಸ್ಐಟಿ ನೇಮಕ ಆಗಿದೆ. ತನಿಖೆಯಿಂದ ನಿಜ ಯಾವುದು ಸುಳ್ಳು ಯಾವುದು ಅಂತ ಅನ್ನೋದು ಹೊರಗೆ ಬರಬೇಕು. ಇದನ್ನ ಮ್ಯಾಪಿಂಗ್ ಮಾಡಿದ್ದಾರೆ, ವ್ಯವಸ್ಥಿತವಾಗಿ ಜೋಡಿಸಿದ್ದಾರೆ ಅನ್ನುವಂಥದ್ದು ಒಂದು ಭಾಗ. ಇನ್ನೊಂದು ನಿಜ ಇದೆ ಅಂತನ್ನುವಂಥದ್ದು ಇದು ಹೊರನೋಟದಲ್ಲಿ ಗೊತ್ತಾಗುವುದಿಲ್ಲ. ಹಾಗಾಗಿ ಸರ್ಕಾರ ನೇರವಾಗಿ ಈಗ ಎಸ್ಐಟಿ ನೇಮಕ ಮಾಡಿ ಆಲ್ರೆಡಿ ಈಗ ಅದಕ್ಕೆ ಸಂಬಂಧಪಟ್ಟಂಥವರ ಬಂಧನ, ಒಬ್ಬರದು ಬಂಧನ ಆಗಿದೆ, ಇನ್ನೊಬ್ಬರು ಬಂಧನ ಆಗಬೇಕು. ಏನು ಸತ್ಯಾಸತ್ಯತೆ ಎಸ್ಐಟಿ ವರದಿ ಬಂದ ನಂತರ ಸರಿಯಾಗಿ ಅರ್ಥ ಆಗತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಈ ರೀತಿ ಘಟನೆ ಸಮಾಜದಲ್ಲಿ ಬಹಳ ಕೆಟ್ಟ ಹೆಸರು ಮತ್ತು ಬಹಳ ಕೆಟ್ಟದಾಗಿ ಬೀರುತ್ತೆ. ಇದು ಸರಿಯಲ್ಲ. ಇದು ಯಾರು ಮಾಡಿದ್ದಾರೆ ಅದು ಅಂತೂ ಮಹಾ ಅಪರಾಧ ಅದು. ಇನ್ನು ಇದನ್ನು ಹೊರಗಡೆ ಬಿಟ್ಟಿದ್ದು ಇನ್ನೂ ದೊಡ್ಡ ಅಪರಾಧ, ಅಕ್ಷಮ್ಯ ಅಪರಾಧ. ಹೆಣ್ಣು ಮಕ್ಕಳು ಬದುಕಬೇಕಲ್ಲ, ಅವ್ರ ಬದುಕು ಬಾಳು ಅವ್ರ ಜೀವನ ಇದೆ ಅಲ್ಲ. ಸೊ ಅವರನ್ನು ಹರಾಜು ಮಾಡಿದ್ದು ಇದು ಇನ್ನೂ ಬಹಳ ದೊಡ್ಡ ದುರಂತ. ಇದು ಈ ರೀತಿ ಆಗಬಾರದು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೋಡಿ, ಇಂಥ ವಿಷಯದಲ್ಲಿ ರಾಜಕಾರಣ ಮಾಡಬಾರ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.